ಇದೀಗ ಚಂದನ್ ಶೆಟ್ಟಿ ಅವರ ಮನೆಗೆ ವಾಪಸ್ ಬಂದಿದ್ದಾರೆ ನಿವೇದಿತಾ ಅವರು. ಸೊ ಏನ್ ವಿಚಾರ ಅಂದ್ರೆ, ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ಸಿನಿಮಾದಲ್ಲಿ ಮಾಡ್ತಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಚಂದನ್ ಶೆಟ್ಟಿ ಅವರ ಒಂದು ಸಿನಿಮಾ, ಹೊಸ ಸಿನಿಮಾ ಮತ್ತೆ ನಿವೇದಿತಾ ಅವರ ಹೊಸ ಸಿನಿಮಾ ಹೆಸರು ಕ್ಯಾಂಡಿ ಕ್ರಶ್ ಅಂತ ಆಗಿತ್ತು. ಆದ್ರೆ ಆ ಸಿನಿಮಾ ಟೈಟಲ್ ಬದಲಾಗಿದೆ, ಮುದ್ದು ರಾಕ್ಷಸಿ ಅಂತ ಒಂದು ಸಿನಿಮಾಗೆ ಟೈಟಲ್ ಅನ್ನ ಇಟ್ಟಿದ್ದಾರೆ. ಸೊ ಹೊಸದಾಗಿ ಟೈಟಲ್ ಆಯ್ಕೆ ಮಾಡಿರುವುದು, ಕಾರಣಾಂತರಗಳಿಂದ ಟೈಟಲ್ ಅನ್ನ ಚೇಂಜ್ ಮಾಡಬೇಕಾಯ್ತು. ಸೊ ಹೀಗಾಗಿ ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ಒಟ್ಟಿಗೆ ನಡೆಸ್ತಿರುವಂತಹ ಮುಂದಿನ ಸಿನಿಮಾ ಮುದ್ದು ರಾಕ್ಷಸಿ. ಅದೇ ಒಂದು ಸಿನಿಮಾ ವಿಚಾರವಾಗಿ ಇದೀಗ ನಿವೇದಿತಾ ಅವರು ಚಂದನ್ ಶೆಟ್ಟಿ ಅವರ ಮನೆಗೆ ಬಂದಿದ್ದಾರೆ. ಸೊ ವಿಚ್ಛೇದನವೂ ಕೂಡ ಆಗಾಗಿದೆ. ಸೊ ಆದ್ರೆ ಅವರೊಬ್ರು ಗಂಡ ಹೆಂಡತಿ ಅಲ್ಲ, ಕೇವಲ ಒಂದು ಫ್ರೆಂಡ್ಸ್, ಸಹ ಕಲಾವಿದರು ಅಷ್ಟೇನೆ. ಸಿನಿಮಾ ಶೂಟಿಂಗ್ ಟೈಮ್ ನಲ್ಲಿ ಒಟ್ಟಿಗೆ ಇರ್ತಾರೆ, ಆಕ್ಟ್ ಮಾಡ್ತಾರೆ. ಇನ್ನುಳಿದಂತೆ ಯಾವುದೇ ರೀತಿಯ ಟಚ್ ಕಾಂಟ್ಯಾಕ್ಟ್ ಏನು ಕೂಡ ಇರೋಲ್ಲ. ಸಿನಿಮಾ ತಂಡಕ್ಕೆ ಮತ್ತೆ ಸಿನಿಮಾ ಸಿನಿಮಾಗೆ ಸಂಬಂಧಪಟ್ಟಂತ ವಿಚಾರ ಏನಾದ್ರು ಮಾತಾಡೋದಿದ್ರೆ, ಡಿಸ್ಕಷನ್ ಮೀಟಿಂಗ್ ಇದ್ರೆ ಅದಕ್ಕೆ ತಪ್ಪದೆ ಹಾಜರಾಗ್ತಾರೆ ಚಂದನ್ ಮತ್ತೆ ನಿವೇದಿತಾ. ಮತ್ತೆ ಪ್ರಮೋಷನ್ ಮುಖ್ಯವಾಗಿರುವಂತದ್ದು ಸಿನಿಮಾಗೆ. ಸೊ ಹೀಗಾಗಿ ಪ್ರಮೋಷನ್ ಟೈಮ್ ನಲ್ಲೂ ಕೂಡ ಅಷ್ಟೇ ನಿವೇದಿತಾ ಮತ್ತೆ ಚಂದನ್ ಇಬ್ಬರು ಕೂಡ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾರೆ. ಸೊ ಇನ್ನುಳಿದಂತೆ ಚಂದನ್ ಮತ್ತೆ ನಿವೇದಿತಾ ಬೇರೆ ಬೇರೆಯಾಗಿ ಹಲವು ತಿಂಗಳು ಕಳೆದು ಹೋಗಿದೆ, ಎರಡು ತಿಂಗಳ ಮೇಲೆ ಆಗೋಯ್ತು. ಸೊ ಚಂದನ್ ಮತ್ತೆ ನಿವೇದಿತಾ ಜೋಡಿಯನ್ನ ಇಂದಿಗೂ ಕೂಡ ಅಭಿಮಾನಿಗಳು ಇಷ್ಟ ಪಡ್ತಾರೆ. ತುಂಬಾ ಜನ ಬೇಸರವನ್ನ ಪಟ್ಟಿದ್ದಾರೆ ಚಂದನ್ ಮತ್ತೆ ನಿವೇದಿತಾ ದೂರ ಆಗಿದ್ದಕ್ಕೆ. ಎಷ್ಟರ ಮಟ್ಟಿಗೆ ಅಂದ್ರೆ ಅಭಿಮಾನಿಗಳು ಕಣ್ಣೀರ್ ಹಾಕುವಂತ ಅಷ್ಟು ಮಟ್ಟಿಗೆ ಕೂಡ, ಎಷ್ಟರ ಮಟ್ಟಿಗೆ ಅಂದ್ರೆ ಅಭಿಮಾನಿಗಳು ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಸೊ ಅಷ್ಟು ಬೇಸರ ಪಟ್ಟಿದ್ದಾರೆ ಚಂದನ್ ಮತ್ತೆ ನಿವೇದಿತಾ ಜೋಡಿ ದೂರ ಆಗಿದ್ದಕ್ಕೆ. ಸೊ ವಿಚ್ಛೇದನವನ್ನ ಕೊಟ್ಟರು, ಅವರು ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ ಚಂದನ್ ನಿವೇದಿತಾ. ಆದ್ರೆ ಈ ಒಂದು ಸಿನಿಮಾ ಬಂದ ಮೇಲೆ ಇವರ ಒಂದು ಜೋಡಿಗೆ ಇನ್ನಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಆಗ್ಬೋದು. ಯಾಕೆಂದ್ರೆ ತುಂಬಾನೇ ಕ್ಯೂಟ್ ಆಗಿ ನಡೆಸ್ತಾರೆ ನಿವೇದಿತಾ. ಅದೇ ರೀತಿ ಚಂದನ್ ಅವರು ರ್ಯಾಪ್ ಕಿಂಗ್ ಅಂತ ಕರ್ಸ್ಕೊಂಡಿದ್ರು, ಈಗ ನಟನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಮೊದಲ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನೇ ಚೆನ್ನಾಗಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಈಗ ಮುಂದಿನ ಸಿನಿಮಾ ಸೂತ್ರಧಾರಿ ಜೊತೆಗೆ ಒಂದು ಮುದ್ದು ರಾಕ್ಷಸಿ ಎಂಬ ಸಿನಿಮಾ ಬರ್ತಿದೆ. ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಾ ಇದೆ ಚಂದನ್ ಅವರಿಗೆ. ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬಿಡಿ. ಎಲ್ಲಾ ಕಡೆ ಫೇಮಸ್.